ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ 85ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಕ್ರಮ್, ನಿಮಗೆ ಸಾನ್ವಿ ಮತ್ತು ಮಣಿಕಾಂತ್ ಅವರನ್ನು ನೋಡಿದರೆ ಏನನ್ಸುತ್ತೆ? ಗಂಡನ ಮುಂದೆ ಹಬೆಯಾಡುತ್ತಿದ್ದ ಕಾಫಿ ಕಪ್ ಇಡುತ್ತಲೇ ಕೇಳಿದಳು ಸಮೃದ್ಧಿ. ಕಾಫಿ ಕಪ್ನ ಕೈಗೆತ್ತಿಕೊಂಡವನು, ಏನನ್ಸುತ್ತೆ? ಇಬ್ಬರು ಕೂಡ ನೋಡೋದಕ್ಕೆ ಚೆನ್ನಾಗಿದ್ದಾರೆ, ಮದುವೆ ಆದರೆ ಪರ್ಫೆಕ್ಟ್ ಜೋಡಿ ಆಗ್ತಾರೆ ಎಂದನು ಸಹಜವಾಗಿ. ಅವನ ಮಾತು ಕೇಳಿ ಕಣ್ಣರಳಿಸಿದವಳು, ಎಕ್ಸಾಕ್ಟ್ಲಿ, ನಾನು ಇದನ್ನೇ ಹೇಳೋಕೆ ಹೊರಟಿದ್ದೆ ವಿಕ್ರಮ್. ಸಾನ್ವಿ ತುಂಬ ಒಳ್ಳೆ ಹುಡುಗಿ, ಅವಳನ್ನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಧೈರ್ಯವಂತೆ, ಗಟ್ಟಿಗಿತ್ತಿ ಹುಡುಗಿ. ಅವಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವಳಿಗೂ ಮಣಿಕಾಂತ್ಗೂ ಮದುವೆ ಮಾಡಿಸಿದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಎಂದಳು. ಅವಳ ಮಾತು ಕೇಳಿಸಿದರೂ ಕೇಳಿಸದ ಹಾಗೆ ಮಾಡಿದವನು ನಿಧಾನಕ್ಕೆ ಕಾಫಿ ಕುಡಿದು ಮುಗಿಸಿ ಟೇಬಲ್ ಮೇಲಿಟ್ಟು, ನಿನ್ನೊಬ್ಬಳ ಅಭಿಪ್ರಾಯ ಸಾಕಾ? ಮನೆಯವರ ಅಭಿಪ್ರಾಯ ಬೇಡವಾ? ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಮಣಿ ಸಾನ್ವಿ ಈ ಮದುವೆಗೆ ಒಪ್ತಾರಾ ಎಂದು ಗಂಭೀರವಾಗಿ ಕೇಳಿದನು. ಯಾಕೆ ಒಪ್ಪಲ್ಲ? ಮಣಿಕಾಂತ್ ಹೇಗೂ ಹೇಳಿದರಲ್ಲ, ನೀವೇ ನನಗೊಂದು ಹುಡುಗಿನ ಹುಡುಕಿ ತಕರಾರು ಎತ್ತದೆ ಅವಳನ್ನೇ ಮದುವೆ ಆಗ್ತೀನಿ ಅಂತ ಎಂದಳು ಹುಬ್ಬುಗಂಟು ಹಾಕುತ್ತಾ. ಅವನೇನು ಹಾಗೆ ಹೇಳ್ದ ಸರಿ, ಆದರೆ ಸಾನ್ವಿ, ಅವಳಿಗೂ ಅವಳದ್ದೇ ಆದ ಆಸೆ ಕನಸು ಇರಲ್ವಾ? ಮಣಿಗೆ ಕಂಪೇರ್ ಮಾಡಿದರೆ ಸಾನ್ವಿ ತುಂಬ ಸಣ್ಣವಳು. ಮದುವೆ ಬಗ್ಗೆ ಅದೇನೇನೆಲ್ಲ ಕನಸು ಕಟ್ಕೊಂಡಿದ್ದಾಳೋ ಏನೋ. ಆ ಕನಸನ್ನು ನಮ್ಮ ಬಲವಂತಕ್ಕೋಸ್ಕರ ನುಚ್ಚು ನೂರು ಮಾಡೋದು ನನಗಿಷ್ಟ ಇಲ್ಲ. ಇದರ ಮೇಲೆ ಅವಳೇ ಈ ಮದುವೆಗೆ ಒಪ್ಪಿದರೆ ನಂದೇನು ಅಭ್ಯಂತರ ಇಲ್ಲ ಎಂದನು ವಿಕ್ರಮ್. ಅವನ ಮಾತು ಕೇಳಿ ಚಿಂತಾಕ್ರಾಂತಳಾದವಳು ತುಸು ಹೊತ್ತಿನ ಬಳಿಕ, ನಾವಿಬ್ಬರೇ ನಮ್ಮಲ್ಲೇ ಯಾಕೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದು? ಡೈರೆಕ್ಟಾಗಿ ಅವರಿಬ್ಬರ ಹತ್ರನೇ ಮಾತಾಡೋಣ, ಅದಕ್ಕೂ ಅತ್ತೆ ಹತ್ರ ಈ ವಿಷಯ ಹೇಳೋಣ ಎಂದವಳು ಗಂಡನನ್ನು ಕರೆದುಕೊಂಡು ಪುಷ್ಪಾರವರ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಪುಷ್ಪಾರವರ ಬಳಿ ಎಲ್ಲ ವಿಷಯವನ್ನು ಅರುಹಿ ಅವರ ಅಭಿಪ್ರಾಯಕ್ಕಾಗಿ ಕಾದು ನಿಂತಳು ಸಮೃದ್ಧಿ. ವಿಕ್ರಮ್ ಮಾತ್ರ ತನಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ ಎಂಬಂತೆ ನಿಂತನು. ನನಗೂ ಅವಳನ್ನೇ ಮನೆಗೆ ತಂದ್ಕೋಬೇಕು ಅಂತ ಆಸೆನಮ್ಮ, ಆದರೆ ಆ ವಿಷಯನ ಹೇಗೆ ಯಾರ ಹತ್ರ ಹೇಳೋದಂತಿದ್ದೆ. ಸದ್ಯ ನೀನಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡಿದ್ದೀಯಲ್ಲ ಎಂದರು ನಸು ನಗುತ್ತಾ ಪುಷ್ಪ. ಅವರ ಮಾತು ಕೇಳಿ ಸಮೃದ್ಧಿಯ ಮುಖ ಕೂಡ ಅರಳಿತು. ಗಂಡನ ಕಡೆಗೆ ನೋಟ ಹರಿಸಿ ಹುಬ್ಬು ಕುಣಿಸಿದಳು. ಅಲ್ಲಮ್ಮ, ನೀವು ನೀವೇ ತೀರ್ಮಾನ ತಗೊಂಡ್ರೆ ಆಗುತ್ತಾ? ಮದುವೆ ಆಗೋರು ಅವರಿಬ್ರು, ನೀವಿಬ್ರು ಅಲ್ಲ. ಇಲ್ಲಿ ನಿಮ್ಮ ಅಭಿಪ್ರಾಯ ಒಪ್ಪಿಗೆಗಿಂತ ಅವರ ಒಪ್ಪಿಗೆ ಮುಖ್ಯ ಎಂದನು ಗಂಭೀರವಾಗಿ ವಿಕ್ರಮ್. ಅವನ ಮಾತು ಕೇಳಿಸಿಕೊಂಡ ಪುಷ್ಪರವರು, ಈಗ ನಾವೆಲ್ಲೋ ಹೇಳಿದ್ವಿ ನಮ್ಮ ಒಪ್ಪಿಗೆ ಮಾತ್ರ ಸಾಕು ಅಂತ. ನಾನು ನಿಮ್ಮಮ್ಮ, ನಿನಗಿಂತ ಮುಂಚೆನೇ ಈ ಪ್ರಪಂಚ ನೋಡಿದವಳು. ಮದುವೆ ವಿಷಯದಲ್ಲಿ ಯಾವ ರೀತಿ ತೀರ್ಮಾನ ತೆಗೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅವರಿಬ್ಬರ ಹತ್ರನೂ ಮಾತಾಡಿದ ಮೇಲೇ ಮದುವೆ ವಿಷಯದಲ್ಲಿ ನಾನು ಮುಂದುವರಿಯೋದು ಎಂದರು.
ಅಷ್ಟರಲ್ಲಿ ಮಣಿಕಾಂತ್ ಸಾನ್ವಿ ಇಬ್ಬರು ಕೂಡ ಅವರ ಹತ್ತಿರ ಬಂದರು. ಅಮ್ಮ ಏನೋ ಮಾತಾಡಬೇಕಂತ ಬರೋಕೆ ಹೇಳಿದ್ರಂತೆ ಎಂದು ಕೇಳಿದವನನ್ನು ತನ್ನ ಪಕ್ಕ ಕೂರಿಸಿಕೊಂಡವರು ಸಾನ್ವಿಯನ್ನು ತನ್ನ ಪಕ್ಕ ಕೂರಿಸಿಕೊಂಡರು. ನೋಡಿ, ನಾನೀಗ ನಿಮ್ಮಲ್ಲಿ ಒಂದು ವಿಷಯ ಹೇಳ್ತೀನಿ. ಅದನ್ನು ನೀವು ಕೇಳಲೇಬೇಕು ಅಂತೇನಿಲ್ಲ. ನಿಮಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾವು ಮುಂದುವರಿಯೋದು ಎಂದು ಪೀಠಿಕೆ ಹಾಕಿದವರು, ನಿಂಗೂ ಸಾನ್ವಿಗೂ ಮದುವೆ ಮಾಡಿಸಿ ಸಾನ್ವಿನ ಈ ಮನೆ ತುಂಬಿಸಿಕೊಳ್ಬೇಕು ಅನ್ನೋದು ನನ್ನ ಆಸೆ. ವಿಕ್ರಮ್ ಸಮೃದ್ಧಿ ಅಭಿಪ್ರಾಯನೂ ಇದೆ. ಆದರೆ ನಮ್ಮೆಲ್ಲರ ಅಭಿಪ್ರಾಯಕ್ಕಿಂತ ನಿಮ್ಮಿಬ್ಬರ ಅಭಿಪ್ರಾಯ ಮುಖ್ಯ. ಯಾಕಂದರೆ ಮುಂದೆ ಬಾಳ್ಬೇಕಾದವರು ನೀವು. ಅದಕ್ಕೆ ಕೇಳ್ತಾ ಇದ್ದೀನಿ, ನಿಮಗೆ ಇಬ್ರಿಗೂ ಈ ಮದುವೆ ಒಪ್ಪಿಗೆನಾ ಎಂದು ಕೇಳಿದರು. ಅವರ ಈ ದಿಢೀರ್ ತೀರ್ಮಾನದ ಮಾತು ಕೇಳಿ ತಬ್ಬಿಬ್ಬಾದ ಮಣಿಕಾಂತ್ ಸಾನ್ವಿ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಯಾಕಿಬ್ರು ಏನು ಹೇಳ್ತಿಲ್ಲ? ಮಣಿ, ನಿನಗೆ ಸಾನ್ವಿನ ಮದುವೆ ಆಗೋಕೆ ಇಷ್ಟ ಇಲ್ವೇನು? ಅವಳು ನಿನಗೆ ತಕ್ಕ ಜೋಡಿ ಅಂತ ಅನ್ನಿಸ್ತಿಲ್ವಾ? ಅವಳನ್ನು ಈ ಮನೆಗೆ ಬಂದ ದಿನದಿಂದ ಗಮನಿಸ್ತಾ ಇದ್ದೀನಿ ಕಂದ ನಾನು. ತುಂಬ ಒಳ್ಳೆ ಹುಡುಗಿ, ಜಾಣ್ಮೆ ಇರೋ ಹುಡುಗಿ, ನಮ್ಮ ಸಮೃದ್ಧಿ ಇನ್ನೊಂದು ಪ್ರತಿರೂಪ. ಅವಳು ನಿನಗೆ ತಕ್ಕನಾದ ಜೋಡಿನೂ ಆಗ್ತಾಳೆ, ಈ ಮನೆಗೆ ಒಳ್ಳೆ ಸೊಸೆನೂ ಆಗ್ತಾಳೆ. ಈಗ ಹೇಳು, ನೀನು ಅವಳನ್ನು ಮದುವೆ ಆಗೋಕೆ ರೆಡಿ ಇದ್ದೀಯಾ ಎಂದು ಮತ್ತೆ ಕೇಳಿದರು. ಅವರ ಮಾತು ಕೇಳಿದವನು ಸಾನ್ವಿಯ ಮುಖ ನೋಡಿದನು. ಅವಳು ಆತಂಕದಿಂದಲೂ ನಾಚಿಕೆಯಿಂದಲೂ ಒಟ್ಟಿನಲ್ಲಿ ತಲೆ ತಗ್ಗಿಸಿ ಕೂತು ಬಿಟ್ಟಿದ್ದಳು. ತುಸು ಹೊತ್ತು ಮೌನ ವಹಿಸಿದವನು, ನನಗೆ ಸಾನ್ವಿನ ಮದುವೆ ಆಗೋಕೆ ಒಪ್ಪಿಗೆ ಇದೆಯಮ್ಮ ಎಂದನು ದೃಢವಾಗಿ. ಅವನ ಮಾತು ಕೇಳಿ ಪುಷ್ಪ ಸಮೃದ್ಧಿ ಸೇರಿದಂತೆ ವಿಕ್ರಮ್ಗೂ ಬಹಳ ಖುಷಿಯಾಗಿತ್ತು. ಆದರೆ ಅವನ ನಿರ್ಧಾರ ಕೇಳಿದ ಸಾನ್ವಿಯ ಕಣ್ಣುಗಳು ತುಂಬಿಕೊಂಡು ಬಂದಿದ್ದವು. ಅವನಿಂದ ಈ ಉತ್ತರವನ್ನು ಅವಳು ನಿರೀಕ್ಷೆ ಮಾಡಿರಲಿಲ್ಲ. ಅವಳ ಕಣ್ಣೀರು ಕಂಡವರು, ಯಾಕಮ್ಮ ಕಣ್ಣಲ್ಲಿ ನೀರು? ನಿಂಗೆ ನಮ್ಮ ಮನಿನ ಮದುವೆ ಆಗೋಕೆ ಇಷ್ಟ ಇಲ್ವಾ? ಅಯ್ಯೋ ಹುಚ್ಚಮ್ಮ, ಇಲ್ಲ ಅಂದರೆ ಇಲ್ಲ ಅನ್ನು, ಅದಕ್ಕೆ ಯಾಕೆ ಅಳ್ತೀಯಾ? ಇದು ನಿನ್ನ ಜೀವನ, ನಿನ್ನಿಷ್ಟ, ನಿನ್ನನ್ನು ಯಾರೂ ಇಲ್ಲಿ ಬಲವಂತ ಮಾಡಲ್ಲ ಎಂದು ಅವಳನ್ನು ಸಮಾಧಾನಿಸಲು ಮುಂದಾದವರನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡವಳು, ಅವರನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ನಾನು ಯಾವ ಬಾಯಿನಲ್ಲಿ ಹೇಳಲಿ ಆಂಟಿ? ನನಗೆ ಅಪ್ಪ ಅಮ್ಮ ಹಿಂದು ಮುಂದೆ ಯಾರೂ ಇಲ್ಲ. ನನ್ನಂಥ ಅನಾಥೆನ ಮದುವೆ ಆಗೋಕೆ ಒಪ್ಕೊಂಡ್ರಲ್ಲ, ಅಂಥ ದೊಡ್ಡ ಮನಸ್ಸಿರೋ ವ್ಯಕ್ತಿನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ನಾನು ಹೇಗೆ ಹೇಳಲಿ? ರಕ್ತ ಸಂಬಂಧಿ ಆಗದಿದ್ರೂ ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಕೊಟ್ರಿ, ನನ್ನನ್ನು ಮನೆ ಮಗಳು ಥರ ನೋಡ್ಕೊಂಡ್ರಿ. ಇಂಥ ಪರಿವಾರದಲ್ಲಿ ನಾನು ಒಬ್ಳಾಗೋ ಅವಕಾಶನ ಹೇಗೆ ಕಳ್ಕೊಳ್ಳಿ? ನಾನು ಅವರನ್ನು ಮದುವೆ ಆಗೋಕೆ ಈಗಲೂ ಸಿದ್ಧ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಅವಳ ಮಾತು ಕೇಳಿ ಮಣಿಕಾಂತ್ನ ಹೃದಯ ಹೂವಾಗಿತ್ತು. ಪುಷ್ಪ ಸಮೃದ್ಧಿ ವಿಕ್ರಮ್ನ ಖುಷಿಗಂತೂ ಪಾರವೇ ಇರಲಿಲ್ಲ. ಅತ್ತೆ, ನಂಗಂತೂ ತುಂಬ ಖುಷಿ ಆಗ್ತಿದೆ. ನಾನೀಗಲೇ ಈ ವಿಷಯನ ಮನೆಯವರೆಲ್ಲರಿಗೂ ತಿಳಿಸ್ಬೇಕು. ವಿಕ್ರಮ್, ನೀವು ನನ್ನ ಜೊತೆ ಬನ್ನಿ ಎಂದವಳು ಪತಿಯನ್ನು ಜೊತೆಗೆ ಕರೆದುಕೊಂಡು ಹೋದರೆ ಸಾನ್ವಿಯ ಹಣೆಗೊಂದು ಸಾನ್ವಿಯ ಹಣೆಗೊಂದು ಪುಟ್ಟ ಮುತ್ತಿಟ್ಟ ಪುಷ್ಪ, ನಿನ್ನ ಈ ನಿರ್ಧಾರ ನನ್ನ ಮನಸ್ಸಿಗೆ ತುಂಬ ಖುಷಿ ತಂತಮ್ಮ. ನಾನು ಈಗಲೇ ಅತ್ತೆ ಹತ್ರ ನಿಮ್ಮಿಬ್ಬರ ಮದುವೆ ಬಗ್ಗೆ ಮಾತಾಡಿ ಬರ್ತೀನಿ ಎಂದವರು ಅತ್ತಲಿಂದ ಎದ್ದು ಹೋದರೆ ಆ ಕೋಣೆಯಲ್ಲಿ ಮಣಿಕಾಂತ್ ಸಾನ್ವಿ ಇಬ್ಬರೇ ಉಳಿದರು. ಕೂತವಳು ಖುಷಿಯಿಂದಲೇ ಬಾಷ್ಪಾನಂದ ಹರಿಸಿದರೆ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಮಣಿಕಾಂತ್ ಅವಳ ಕಣ್ಣೀರು ಒರೆಸಿ ಅವಳ ಹಣೆಗೊಂದು ಹೂ ಮುತ್ತಿಟ್ಟನು. ಅವರಿಬ್ಬರ ಪಾಲಿಗೂ ಅದೇ ಮೊದಲ ಚುಂಬನ. ಸಾನ್ವಿಯ ಕೆನ್ನೆಗಳೆರಡೂ ಲಜ್ಜೆಯಿಂದ ರಂಗೇರಿದವು. ಅವಳನ್ನು ತನ್ನೆದೆಗೆ ಅಪ್ಪಿಕೊಂಡನು ಮಣಿ. ಅವನೆದೆಗೂಡಿನಲ್ಲಿ ಬೆಚ್ಚನೆ ಮಲಗಿದಳು ಸಾನ್ವಿ. ಅಂತೂ ನಾನು ಸಾನ್ವಿ ಇಬ್ಬರೂ ಒಂದೇ ಮನೆಗೆ ಸೊಸೆಯಂದಿರಾಗೋ ಹಾಗಾಯಿತು ಎಂದು ಗೆಳತಿಯ ಭುಜ ಬಳಸಿದಳು ಸಮಷ್ಟಿ. ಬಹುಶಃ ಚಿಕ್ಕಂದಿನಿಂದ ನಿನ್ನ ಪ್ರಾರ್ಥನೆ ಫಲಿಸಿತು ಅನ್ಸುತ್ತೆ ಎಂದು ಗೆಳತಿಯ ಕಾಲೆಳೆದಳು ಸಮೃದ್ಧಿ. ಏನು, ಚಿಕ್ಕಂದಿನ ಪ್ರಾರ್ಥನೆನಾ? ಏನದ್ಕೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಎಂದು ಆಶ್ಚರ್ಯದಿಂದ ಕೇಳಿದನು ವಿಕ್ರಾಂತ್. ಅದನ್ನು ನಾನು ಹೇಳ್ತೀನಪ್ಪ. ಸಮೃದ್ಧಿನೂ ಸಾನ್ವಿನೂ ಚಿಕ್ಕಂದಿನಿಂದಲೇ ತುಂಬ ಒಳ್ಳೆ ಸ್ನೇಹಿತರು. ಒಬ್ಬರನ್ನ ಬಿಟ್ಟು ಒಬ್ಬರು ಇರ್ತಾ ಇರಲಿಲ್ಲ. ಅದಕ್ಕೆ ನಿನ್ನ ಹೆಂಡತಿ ಯಾವಾಗಲೂ ಬೇಡ್ಕೊಳ್ಳೋಳು, ನಾನು ಅವಳು ಇಬ್ಬರು ಜೊತೆಗೇನೆ ಇರಬೇಕು ಅಂತ. ಅದು ಇವತ್ತು ಈ ಮುಖಾಂತರ ಈಡೇರಿತು ಅಂತ ಸಮೃದ್ಧಿ ಹೇಳ್ತಾ ಇದ್ದಾಳೆ ಎಂದರು ಹೇಮ. ಅವರ ಮಾತು ಕೇಳಿ ಸಮೃದ್ಧಿ, ಸಮಷ್ಟಿ, ಸಾನ್ವಿ ಮೂವರ ಮುಖದ ಮೇಲೂ ಮುಗುಳು ನಗು ಮೂಡಿದರೆ ವಿಕ್ರಮ್ ಹಾಗೂ ವಿಕ್ರಾಂತ್ ಇಬ್ಬರಿಗೂ ನಗು ಬಂದಿತ್ತು. ಆ ಮಾತುಕತೆಯ ನಡುವೆಯೂ ಮಣಿಕಾಂತ್ನ ಕಣ್ಣುಗಳು ಮಾತ್ರ ಅವಳ ಮೇಲೆಯೇ. ಸರಿ ಸರಿ, ಮಾತಾಡಿದ್ದು ಸಾಕು, ಆಗಬೇಕಾಗಿರೋ ಕಾರ್ಯದ ಕಡೆ ಗಮನ ಕೊಡಿ. ಶಾಸ್ತ್ರಿಗಳನ್ನು ನಾಳೆನೇ ಬರೋಕೆ ಹೇಳಿದ್ದೀನಿ. ಶುಭ ಕಾರ್ಯನ ಆದಷ್ಟು ಬೇಗ ಮುಗಿಸಿ ಬಿಡಬೇಕು. ಇವರಿಬ್ಬರ ಮದುವೆ ಆದರೆ ನನ್ನ ಜೀವನ ಸಾರ್ಥಕ ಆಗುತ್ತೆ. ಮೂರು ಜನ ಮೊಮ್ಮಕ್ಕಳ ಮದುವೆನೂ ನೋಡಿದ ತೃಪ್ತಿಯಿಂದ ನೆಮ್ಮದಿಯಿಂದ ಕಣ್ಣು ಮುಚ್ಚುತ್ತೀನಿ ಎಂದ ಅನ್ನಪೂರ್ಣರವರ ಮಾತಿಗೆ ಕೋಪಿಸಿಕೊಂಡ ವಿಕ್ರಮ್, ಒಳ್ಳೆ ಸುದ್ದಿ ಮಾತಾಡೋ ಹೊತ್ತಲ್ಲಿ ಯಾಕಜ್ಜಿ ಹೀಗೆಲ್ಲ ಮಾತಾಡ್ತೀರಾ? ನಿಮಗೇನೂ ಆಗಲ್ಲ, ನಿಮ್ಮ ಮರಿ ಮೊಮ್ಮಕ್ಕಳ ಮದುವೆನೂ ನೀವು ನೋಡ್ತೀರಾ ಎಂದು ಅವರ ಮಡಿಲ ಮೇಲೆ ತಲೆ ಇಟ್ಟನು. ಆಸ್ಥೆಯಿಂದ ಅವನ ತಲೆ ನೇವರಿಸಿದರು ಅನ್ನಪೂರ್ಣ. ವಿಕ್ರಾಂತ್ ಮಣಿಕಾಂತ್ ಕೂಡ ಅವರ ಮಡಿಲ ಮೇಲೆ ತಲೆ ಇಟ್ಟರೆ ಮೊಮ್ಮಕ್ಕಳ ಪ್ರೀತಿಯಲ್ಲೂ ಪೈಪೋಟಿ ಕಂಡು ನಗು ಬಂದು ಬಿಟ್ಟಿತು ಅನ್ನಪೂರ್ಣರವರಿಗೆ. ಜೊತೆಗೆ ಮೂವರ ಒಗ್ಗಟ್ಟನ್ನ ಪ್ರೀತಿಯನ್ನ ಕಂಡು ಮನಸ್ಸು ತುಂಬಿ ಬಂದಿತ್ತು. ಅಷ್ಟರಲ್ಲಿ ಮಲಗಿದ್ದ ತಾನ್ಯ ಜೋರಾಗಿ ಅಳಲು ಆರಂಭಿಸಿದಳು. ಅವಳ ಅಳುವಿನ ಸದ್ದು ಕಿವಿಗೆ ಬೀಳುತ್ತಿದ್ದ ಹಾಗೆ ಅವಳನ್ನು ಎತ್ತಿಕೊಂಡು ಬಂದ ಸಮೃದ್ಧಿ ಸಮಷ್ಟಿಯ ಕೈಗೆ ಕೊಡಲು ನೋಡಿದರೆ ತಾನ್ಯ ಮಾತ್ರ ಅವಳತ್ತ ಹೋಗಲೇ ಇಲ್ಲ. ಅವಳಿಗೇನೆ ನೀನೇ ಆಗ್ಬೇಕಂತೆ ಎಂದ ಸಮ್ಮುವಿನ ಮಾತಿಗೆ ನಸುನಕ್ಕ ಸಮೃದ್ಧಿ ತಾನ್ಯಳನ್ನು ಹೆಗಲ ಮೇಲೆ ಹಾಕಿಕೊಂಡು ಸಮಾಧಾನಿಸಿದರೆ ಅವಳು ತಾಯಿ ಪ್ರೀತಿಯನ್ನು ಕಂಡವಳು ಆದಷ್ಟು ಬೇಗ ನಿನ್ನ ಮಡಿಲನ್ನು ಕೂಡ ಒಂದು ಮುದ್ದಾದ ಮಗು ತುಂಬಲಿ ಅಕ್ಕ ಎಂದು ಮನದಲ್ಲೇ ಹಾರೈಸಿದಳು ಸಮಷ್ಟಿ. ಬಹುಶಃ ಅವಳ ಪ್ರಾರ್ಥನೆ ಆ ದೇವರ ಕಿವಿಗೂ ಮುಟ್ಟಿತೇನೋ, ಆದಷ್ಟು ಬೇಗ ಅವಳ ಬೇಡಿಕೆ ಪೂರೈಸುವ ಹಂತದಲ್ಲಿತ್ತು.
ಮರುದಿನ ಮುಂಜಾನೆ ಎದ್ದವಳಿಗೆ ತಲೆ ಸುತ್ತು ಬಂದ ಹಾಗಾಗಿತ್ತು. ತಲೆ ಹಿಡಿದುಕೊಂಡು ಹಾಸಿಗೆಯ ಮೇಲೆಯೇ ಕೂತಳು. ಅಷ್ಟರಲ್ಲಿ ಹೊಟ್ಟೆ ತೊಳಸಿದ ಹಾಗಾಗಿತ್ತು. ತಕ್ಷಣ ಬಾತ್ರೂಮ್ನತ್ತ ಓಡಿದವಳು ವಾಂತಿ ಮಾಡಿಕೊಳ್ಳಲು ಶುರು ಮಾಡಿದಳು. ಹೊಟ್ಟೆಯಲ್ಲಿದ್ದದ್ದನ್ನೆಲ್ಲ ಹೊರಹಾಕಿದವಳಿಗೆ ತುಸು ಆರಾಮವೆನಿಸಿತ್ತು. ಜೊತೆಗೆ ಅವಳ ಮುಖದ ಮೇಲೂ ನಸುನಗು ಮೂಡಿತ್ತು. ತಕ್ಷಣ ಓಡಿ ಹೋದವಳು ಪ್ರೆಗ್ನೆನ್ಸಿ ಕಿಟ್ ಹಿಡಿದುಕೊಂಡು ಬಂದು ಪರೀಕ್ಷೆ ಮಾಡಿದಳು. ಅವಳ ಅನುಮಾನ ನಿಜವಾಗಿತ್ತು. ಅವಳ ಒಡಲಲ್ಲಿ ಪುಟ್ಟ ಹೂವೊಂದು ಚಿಗುರೊಡೆದಿತ್ತು. ಅವಳಿಗಾದ ಖುಷಿ ಅಷ್ಟಿಷ್ಟಲ್ಲ. ಹಿಂದಿನ ಬಾರಿ ಮಗು ಕೈಜಾರಿ ಹೋದಾಗ ಅದೆಷ್ಟೊಂದು ದುಃಖಪಟ್ಟುಕೊಂಡಿದ್ದಳು. ಆದರೆ ಈ ಬಾರಿ ಹಾಗಾಗದ ಹಾಗೆ ಎಚ್ಚರ ವಹಿಸಬೇಕು ಎಂದು ಮನದಲ್ಲೇ ನಿರ್ಧಾರ ಮಾಡಿಕೊಂಡವಳು ಈ ಖುಷಿಯ ವಿಷಯವನ್ನ ತನ್ನ ಇನಿಯನ ಬಳಿ ಹೇಳಲು ಸಂಭ್ರಮದಿಂದ ಓಡಿದಳು. ಮಲಗಿದ್ದವನ ಬೆಡ್ಶೀಟ್ ಸರಿಸಿ ಅವನನ್ನು ಎಬ್ಬಿಸಲು ಹರಸಾಹಸ ಪಟ್ಟಳು. ಆದರೆ ಅವನು ಮಾತ್ರ ನಿದ್ದೆಯಿಂದ ಏಳುತ್ತಲೇ ಇಲ್ಲ. ವಿಕ್ರಮ್ ಏಳಿ ವಿಕ್ರಮ್, ನಿಮಗೊಂದು ಗುಡ್ ನ್ಯೂಸ್ ಇದೆ, ಏಳಿ ಮೇಲೆ ಎಂದವಳ ಸಂಭ್ರಮಕ್ಕೆ ಪಾರ ಇಲ್ಲ. ಏನ್ ಹೆಂಡ್ತಿನೇ ನೀನು, ಮಲಗೋಕೂ ಬಿಡಲ್ಲ ಅಂತೀಯ, ಅದೇನು ಗುಡ್ ನ್ಯೂಸ್ ಅಂತ ಅಲ್ಲಿಂದಲೇ ಹೇಳು ಎಂದು ನಿದ್ದೆ ಕಣ್ಣಲ್ಲೇ ಕನವರಿಸಿದವನಿಗೆ ವಿಕ್ರಮ್, ವಿಕ್ರಮ್ ನೀವು ತಂದೆ ಆಗ್ತಾ ಇದ್ದೀರಾ ಎಂದವಳ ಧ್ವನಿ ಭಾವುಕವಾಗಿತ್ತು. ತಾನು ತಂದೆ ಆಗುತ್ತಿದ್ದೀನಿ ಎಂಬ ವಿಷಯ ಕಿವಿಗೆ ಬೀಳುತ್ತಿದ್ದ ಹಾಗೆ ಅವನ ನಿದ್ದೆಯೆಲ್ಲವೂ ಓಡಿ ಹೋಗಿತ್ತು. ತಕ್ಷಣ ಎದ್ದು ಕೂತವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಿಜ ಹೇಳ್ತಾ ಇದ್ದೀಯಾ ಸಮೃದ್ಧಿ, ನಾನು ತಂದೆ ಆಗ್ತಾ ಇದ್ದೀನಾ ಎಂದು ಅಚ್ಚರಿ ಖುಷಿ ತುಂಬಿದ ಕಣ್ಣುಗಳಿಂದ ಕೇಳಿದನು. ಅವನ ಮಾತಿಗೆ ನಸುನಗುತ್ತಲೇ ಅವನ ಕೈಗಳನ್ನು ತನ್ನ ಹೊಟ್ಟೆಯ ಮೇಲೆ ಇಟ್ಟುಕೊಂಡವಳು, ನಿಜನೇ ಹೇಳ್ತಾ ಇದ್ದೀನಿ, ನೀವು ತಂದೆ ಆಗ್ತಾ ಇದ್ದೀರಾ ಎಂದಳು. ಅವನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಖುಷಿಗೆ ಏನು ಹೇಳಬೇಕು ಎಂದೇ ತೋಚುತ್ತಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡು ತಲೆಯ ಮೇಲೆ ಕೈ ಹೊತ್ತವನು thank god ಎಂದು ಧನ್ಯತಾ ಭಾವದಿಂದ ಉಸುರಿ ಅವಳನ್ನು ತನ್ನೆದೆಗೆ ಅಪ್ಪಿಕೊಂಡವನು, thank you so much my love. ನಾನು ಈ ಜೀವನದಲ್ಲಿ ಮತ್ತೆ ಈ ಖುಷಿ ವಿಷಯನ ಕೇಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಅದನ್ನು ನೀನು ಸುಳ್ಳು ಮಾಡಿಬಿಟ್ಟೆ. Thank you so much. ನನಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ನಿನ್ನ ನಂಬಿಕೆನ ಈ ಸಲ ನಾನು ಉಳಿಸಿಕೊಳ್ತೀನಿ. ನನ್ನ ಮಗುನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಳ್ತೀನಿ. Thank you so much ಎಂದನು. ಅವನ ಧ್ವನಿ ಆರ್ದ್ರವಾಗಿತ್ತು. ಲವ್ you ಎಂದುಸುರಿ ಅವನ ಎದೆಗೂಡಲ್ಲಿ ಮುಖ ಹುದುಗಿಸಿದವಳ ಮನದ ತುಂಬೆಲ್ಲ ಸಾರ್ಥಕ ಭಾವ.